ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಹದಿನಾಲ್ಕರ ಪ್ರೋಮೋ. ನಿನ್ನ ತಲೆಯಲ್ಲಿ ತುಂಬಿರೋದು ಕತ್ತೆ ಲದ್ದಿ ಅನ್ಸುತ್ತೆ. ಮತ್ತೆ ಯಾರೋ ಅಪರಿಚಿತ ಯುವಕನೊಬ್ಬ ಇರುವ ಬೆಡ್ರೂಮ್ಗೆ ಸೀದಾ ನುಗ್ಗಿಬಿಟ್ಟಿದ್ದೀಯಲ್ಲ, ಯಾವ ಧೈರ್ಯದ ಮೇಲೆ ಬಂದೆ? ನಿನ್ನ ಬಾಯಿಗೆ ನಾನೀಗ ಲಾಕ್ ಹಾಕಲೇಬೇಕು. ಅವಳ ಬಡ ನಡುವಿನ ಸುತ್ತ ಕೈ ಹಾಕಿ ಬಲವಾಗಿ ಎಳೆದುಕೊಂಡ ಪ್ರತ್ಯಕ್ಷ್. ಅವನು ಎಳೆದ ರಭಸಕ್ಕೆ ಅವನ ಎದೆಯ ಮೇಲೆ ಬಂದು ಬಿದ್ದುಬಿಟ್ಟಿದ್ದಳು ಹುಡುಗಿ. ಚಿಕಿತ್ಸಾಳ ಸರ ಹುಡುಕುತ್ತಿದ್ದ ಪ್ರತ್ಯಕ್ಷ್ ಇದ್ದ ರೂಮ್ನೊಳಗೆ ಬಂದುಬಿಟ್ಟಿದ್ದಳು. ಯಾರನ್ನ ಕೇಳಿ ರೂಮೊಳಗೆ ಬಂದ್ರಿ, ಇಲ್ಲಿಂದ ಹೊರಗೆ ಹೋಗಿ ಹೇಳಿದ ಪ್ರತ್ಯಕ್ಷ್. ತೀರಾ ಸನಿ ಸನಿಹದಲ್ಲಿ ನಿಂತವಳನ್ನು ಕಂಡು ಅವನ ಪಿತ್ತ ನೆತ್ತಿಗೇರಿತ್ತು. ಕಣ್ಣು ಎಲ್ಲಿ ಇಟ್ಕೊಂಡು ತಿರುಗ್ದೆ? ನಂಗೆ ಡಿಕ್ಕಿ ಹೊಡೆದದ್ದು ಅಲ್ಲದೆ ನಂಗೆ ಗದರ್ತಾ ಇದ್ದೀಯಲ್ಲ, ನೋವಾಗಿದ್ದು ನಂಗೆ, ಅದರ ಮೇಲೆ ನನ್ನ ಮೇಲೆ ರೇಗ್ತೀಯಲ್ಲ, ಎಷ್ಟು ಹೊತ್ತು ಕಾಯಬೇಕು? ನಾನು ಹೊರಗಿನಿಂದಲೇ ನಿನ್ನ ಕೂಗಿದೆ, ಆದರೆ ನೀನು ಬಾಯಲ್ಲಿ ಅವಲಕ್ಕಿ ಹಾಕ್ಕೊಂಡಿದ್ದೀಯಾ? ನಿಂಗೆ ಕಿವಿ ಮಂದಾನೋ ಅಥವಾ ಬಾಯಿಯ? ನೀನು ಮಾಡುವ ತಪ್ಪುಗಳು ಒಂದಾ ಎರಡಾ? ಅದರ ಮೇಲೆ ನಿನ್ನ ಹುಡುಕೊಂಡು ಇಲ್ಲಿ ತನಕ ಬಂದಿದ್ದು ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ದೀಯಲ್ಲ. ಬೇಗ ಕೊಡು ನನ್ನ ಸರ, ನಾನು ಹೋಗಬೇಕು. ಒಂದು ತಿಂಗಳಿಂದ ಸರಿಯಾಗಿ ಓದೋಕೆ ಸಾಧ್ಯ ಆಗಲಿಲ್ಲ, ಹೋಗಿ ಓದ್ಕೋಬೇಕು. ತನ್ನ ಚೈನ್ ಸಿಗುವವರೆಗೂ ಚಿಕಿತ್ಸಾ ಅವನ ಬೆನ್ನು ಬಿಡಲೊಲ್ಲಳು. ಏನ್ ಮಾಡಿದ್ರೂ ಬಿಡ್ತಾ ಇಲ್ಲ. ಇವಳೊಂದು ಉಡದ ಜಾತಿಯವಳು. ಸರಕ್ಕಾಗಿ ತನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ. ಆ ಕೆಲಸದವಳೊಬ್ಬಳು ತೋತಾರಾಮ್ ಬಾಯಿ ಬಿಟ್ಟ ಹಾಗೆ ಹೇಳ್ಬಿಟ್ಟಿದ್ದಾಳೆ. ಹೇಳದಿದ್ದರೆ ತಮ್ಮ ಬಳಿ ಆ ಸರ ಇಲ್ಲ ಎಂದು ಇವಳನ್ನು ಕಳುಹಿಸಬಹುದಾಗಿತ್ತು. ತನ್ನ ಅಮ್ಮನೇ ಎತ್ತಿಟ್ಟಿದ್ದಾರೆಂದು ಹೇಳಿಬಿಟ್ಟಿದ್ದಳಲ್ಲ. ಪೇಚಾಟಕ್ಕಿಟ್ಟುಕೊಂಡಿತ್ತು ಹುಡುಗನಿಗೆ. ಒಳಗೊಳಗೆ ಸಿಟ್ಟು ಕುದಿಯುತ್ತಿತ್ತು. ತನ್ನ ತಲೆಯಲ್ಲಿ ಎಮ್ಮೆಯ ಲದ್ದಿ ಇದೆ ಎಂದು ಹೇಳಿಬಿಟ್ಟಿದ್ದಳಲ್ಲ. ಅವನಿಗೆ ಸಹಿಸಲೇ ಸಾಧ್ಯವಾಗುತ್ತಿಲ್ಲ. ಇಬ್ಬರು ಸರಿಯಾಗಿ ಜಗಳ ಕಾಯುತ್ತಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.